ನಮಸ್ಕಾರ. RCBಯ ಬೌಲಿಂಗ್ ಬಿರುಗಾಳಿಗೆ ತತ್ತರಿಸಿತು KKR ಪಡೆ. ವಿಶ್ವ ದಾಖಲೆ ನಿರ್ಮಿಸಿದರು Krunal Pandya. RCBಗೆ ಅಲ್ಪ ಮೊತ್ತದ ಟಾರ್ಗೆಟ್ ನೀಡಿತು ಕಲ್ಕತ್ತಾ. ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು ಎಂಬುದನ್ನು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಆದರೆ ಅದಕ್ಕಿಂತಲೂ ಮುನ್ನ ನೀವು ಕೂಡ RCB ತಂಡದ ಅಭಿಮಾನಿಗಳಾಗಿ ಈ ವಿಡಿಯೋವನ್ನು ನೋಡುತ್ತಿದ್ದರೆ ತಪ್ಪದೆ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ನಮ್ಮ ಚಾನೆಲ್ಗೊಂದು ಸಬ್ಸ್ಕ್ರೈಬ್ ಮಾಡಿ. ಹೌದು, ಸಿಟಿ ಆಫ್ ಜಾಯ್ ಕಲ್ಕತ್ತಾ ಅಂಗಳದಲ್ಲಿ ನಡೆಯುತ್ತಿರುವ RCB ಹಾಗೂ KKR ನಡುವಿನ IPL 2025ರ ಉದ್ಘಾಟನಾ ಪಂದ್ಯದಲ್ಲಿ ಮೊದಲು ಬ್ಯಾಟಿಂಗ್ ಮಾಡಿದ ಕಲ್ಕತ್ತಾ ತಂಡ ಇದೀಗ 20 ಓವರ್ಗಳಲ್ಲಿ 8 ವಿಕೆಟ್ ಕಳೆದುಕೊಂಡು ಕೇವಲ 174 ರನ್ ಕಲೆ ಹಾಕಿದೆ ಸ್ನೇಹಿತರೆ. ಇದರೊಂದಿಗೆ ಈ ಬ್ಯಾಟಿಂಗ್ ಫ್ರೆಂಡ್ಲಿ ಪಿಚ್ನಲ್ಲಿ RCB ತಂಡಕ್ಕೆ ಅಲ್ಪ ಮೊತ್ತದ ಗೆಲುವಿನ ಗುರಿ ನೀಡಿದೆ ಅಂತಾನೆ ಹೇಳಬಹುದು. ಕಲ್ಕತ್ತಾದ ಈಡನ್ ಗಾರ್ಡನ್ಸ್ ಅಂಗಳದಲ್ಲಿ ಆರಂಭವಾದಂತಹ ಈ ಉದ್ಘಾಟನಾ ಪಂದ್ಯದಲ್ಲಿ ಟಾಸ್ ಗೆದ್ದಂತಹ RCB ತಂಡದ ನಾಯಕ Rajat Patidar ಮೊದಲು ಬೌಲಿಂಗ್ ಮಾಡುವ ಆಯ್ಕೆಯನ್ನ ಆಯ್ದುಕೊಳ್ಳುತ್ತಾರೆ ಸ್ನೇಹಿತರೆ. ಅದರಂತೆ ಇನ್ನಿಂಗ್ಸ್ ಆರಂಭಿಸಿದ್ದ KKR ತಂಡಕ್ಕೆ RCBಯ ಆಟಗಾರ Josh Hazelwood ಆಘಾತ ನೀಡುತ್ತಾರೆ ಸ್ನೇಹಿತರೆ. ಮೊದಲ ಓವರ್ನ ಕೊನೆ ಎಸೆತದಲ್ಲಿ ಕ್ವಿಂಟಾನ್ ಡಿಕಾಕ್ ರವರನ್ನ 4 ರನ್ಗಳಿಗೆ ಪೆವಿಲಿಯನ್ ಗಟ್ಟುವ ಮೂಲಕ ಮೊದಲ ಓವರ್ನಲ್ಲಿ RCB ತಂಡಕ್ಕೆ ಯಶಸ್ಸು ತಂದುಕೊಡುತ್ತಾರೆ. ಆದರೆ ಅದಾದ ಬಳಿಕ Sunil Narine ಹಾಗೂ Ajinkya Rahane ಇನ್ನಿಂಗ್ಸ್ ಜವಾಬ್ದಾರಿಯನ್ನ ತೆಗೆದುಕೊಳ್ಳುತ್ತಾರೆ. ಮೊದಲ 3 ಓವರ್ಗಳಿಗೆ 10 ರನ್ ಬಾರಿಸಿದ KKR ನಂತರದ 3 ಓವರ್ಗಳಲ್ಲಿ ಬರೋಬ್ಬರಿ 50 ರನ್ ಬಾರಿಸುವುದರೊಂದಿಗೆ ಪವರ್ ಪ್ಲೇನಲ್ಲಿ ತಂಡದ ಮೊತ್ತವನ್ನ 60ಕ್ಕೆ ತಂದು ನಿಲ್ಲಿಸಿದರು ಸ್ನೇಹಿತರೆ. Sunil Narine ಹಾಗೂ Ajinkya Rahane ಇವರಿಬ್ಬರ ನಡುವೆ ಎರಡನೇ ವಿಕೆಟ್ಗೆ ಬರೋಬ್ಬರಿ ಶತಕದ ಜೊತೆ ಆಟವೂ ಕೂಡ ಮೂಡಿಬಂದಿತು. ಅದರಲ್ಲಿಯೂ ಕ್ಯಾಪ್ಟನ್ಸಿ ಇನ್ನಿಂಗ್ಸ್ ಆಡಿದ Ajinkya Rahane ಆಕರ್ಷಕ ಅರ್ಧಶತಕವೂ ಕೂಡ ಸಿಡಿಸಿದರು. ಇನ್ನು Sunil Narine ಕೂಡ ಚಾನ್ಸ್ಲೆಸ್ ಇನ್ನಿಂಗ್ಸ್ ಆಡಿದ್ರು ಅಂತಾನೆ ಹೇಳಬಹುದು. ಅಂತಿಮವಾಗಿ ಇವರಿಬ್ಬರ ಜೊತೆ ಆಟವನ್ನ ಬ್ರೇಕ್ ಮಾಡುವಲ್ಲಿ ರಸಿಕ್ ಸಲಾಂ ರವರು ಯಶಸ್ವಿಯಾದರು. Sunil Narine 44 ರನ್ ಬಾರಿಸಿ ಜಿತೇಶ್ ಶರ್ಮಾ ರವರಿಗೆ ಕ್ಯಾಚ್ ನೀಡಿ ಪೆವಿಲಿಯನ್ ಸೇರಿಕೊಂಡರು. ಅದಾದ ಬಳಿಕ ನಾಯಕ Ajinkya Rahane ಕೂಡ 56 ರನ್ಗಳಿಗೆ ಬ್ಯಾಟ್ ಎತ್ತಿಟ್ಟರು. ನಂತರ ವೆಂಕಟೇಶ್ ಅಯ್ಯರ್ 6 ರನ್ ಬಾರಿಸಿ ಕೃನಾಲ್ ಪಾಂಡ್ಯರವರಿಗೆ ವಿಕೆಟ್ ಒಪ್ಪಿಸಿದರು. ಮರು ಓವರ್ನಲ್ಲಿ ರಿಂಕು ಸಿಂಗ್ 12 ರನ್ಗಳಿಗೆ ಪೆವಿಲಿಯನ್ ಸೇರಿಕೊಂಡರು. ನಂತರ ಆಂಡ್ರೆ ರಸೆಲ್ 4 ರನ್ಗಳಿಗೆ ಸುಸ್ತಾದರು. ಆದರೆ ಅಂಗಕೃಷ್ ರಘುವಂಶಿರವರು 30 ರನ್ ಬಾರಿಸಿ ತಂಡದ ಮೊತ್ತವನ್ನ 150ರ ಗಡಿ ದಾಟಿಸಿದರು ಸ್ನೇಹಿತರೆ. ಇನ್ನು ಕೊನೆಯಲ್ಲಿ ರಮನ್ದೀಪ್ ಸಿಂಗ್ 6 ರನ್ ಬಾರಿಸಿ ಮಿಂಚಿದರು. ಇದರೊಂದಿಗೆ ಕಲ್ಕತ್ತಾ ತಂಡ ಇದೀಗ ನಿಗದಿತ 20 ಓವರ್ಗಳಲ್ಲಿ 8 ವಿಕೆಟ್ ಕಳೆದುಕೊಂಡು 174 ರನ್ ಕಲೆ ಹಾಕಿದೆ ಸ್ನೇಹಿತರೆ. ಇನ್ನು RCB ತಂಡದ ಪರ ಬೌಲಿಂಗ್ನಲ್ಲಿ ಮಿಂಚಿದ Krunal Pandya 4 ಓವರ್ ಬೌಲಿಂಗ್ ಮಾಡಿ 29 ರನ್ ನೀಡಿ 3 ವಿಕೆಟ್ ಕಬಳಿಸಿ ಮಿಂಚಿದ್ದಾರೆ. ಇನ್ನು ಎಕನಾಮಿಕಲ್ ಆಗಿ ಬೌಲಿಂಗ್ ಮಾಡಿದ Josh Hazelwood 4 ಓವರ್ಗಳಿಂದ 22 ರನ್ ನೀಡಿ 2 ವಿಕೆಟ್ ಕಬಳಿಸಿದ್ದಾರೆ. ಯಶ್ ದಯಾಲ್, ರಸಿಕ್ ದಾರ್ ಸಲಾಂ ಮತ್ತು ಸುಯೇಶ್ ಶರ್ಮಾ ತಲಾ ಒಂದೊಂದು ವಿಕೆಟ್ ಪಡೆದುಕೊಂಡಿದ್ದಾರೆ ಸ್ನೇಹಿತರೆ. ಬಂಧುಗಳೇ, ನಿಮಗೆ ಅನಿಸುತ್ತದೆ RCB ಈ ಮೊತ್ತವನ್ನ ಸುಲಭವಾಗಿ ಚೇಸ್ ಮಾಡುತ್ತಾ ಅಥವಾ ಇಲ್ಲವಾ ಅನ್ನೋದನ್ನ ಎಸ್ ಅಥವಾ ನೋ ಎಂದು ಕಮೆಂಟ್ ಮಾಡುವ ಮೂಲಕ ತಪ್ಪದೆ ತಿಳಿಸಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.